ಯಾರು ಯಾವ ಸುಳ್ಳು, ಯಾರು ನಿಜ, ಏನು ಇದೇನು ರಾಜಕೀಯವಾಗಿ ಬೇಳೆ ಬೇಯಿಸ್ಕೊಳಕ್ ಮಾಡ್ತಿದ್ರು ಏನು? ಈ ಇಷ್ಟು ದಿವ್ಸ ಇರ್ಲಿಲ್ಲಪ್ಪ MP ಮಾಜಿ, ಈಗ ಯಾಕೆ ಎದ್ದು ಬಂದ್ಬಿಟ್ಟಾರ ಹಂಗೆ ಗರಿ ಗರಿ ಹಂಗೆ ಹಾಕ್ಯಂಡು? ಏನ್ ಬೈ ಎಲೆಕ್ಷನ್ ಬಂತನ್ನ, ಬೈ ಎಲೆಕ್ಷನ್ ಎಲ್ಲ ಊರಿಗೆ ಕಳಿಸಿದ್ವಿ ಅವ್ರನ್ನ.
ಸರ್, ರಾಜಕಾರಣದ ಆರೋಪ ಪ್ರತ್ಯಾರೋಪ ಇರುತ್ತೆ, ಆದ್ರೆ ವೈಯಕ್ತಿಕ ನಿಂದನೆಗಳು.
ಅದು ಬರಬಾರ್ದು. ಒಳ್ಳೆ ರಾಜಕಾರಣಿ ಆದರೆ ಯಾವ ರೀತಿಯಿಂದ ರಾಜಕೀಯ ಮಾಡ್ತೇವೆ, ಯಾವ ರೀತಿಯಿಂದ ನಾವು ಜನಗಳ ಜೊತೆ ಬೆರಿತೀವಿ, ಯಾವ ರೀತಿ ನಾವು ಅಭಿವೃದ್ಧಿ ಕಾರ್ಯವನ್ನು ಮಾಡಬೇಕು, ಬಡವರಿಗೆ ಯಾವ ರೀತಿ ಸಹಕಾರ ಮಾಡಬೇಕು, ಯಾವ ರೀತಿ ನಾವು ನಗರವನ್ನು ಮತ್ತು ಗ್ರಾಮಾಂತರ ಪ್ರದೇಶದ ರೈತರಿಗೆ ನೀರಾವರಿಗೆ ಯಾವ ರೀತಿ ಒತ್ತನ್ನು ಕೊಡಬೇಕು, ಅದ್ರ ಬಗ್ಗೆ ಮಾತಾಡಬೇಕು. ಹೆಲ್ತಿ ಡಿಸ್ಕಷನ್ ಇರಬೇಕು. ಹೆಲ್ತಿ ಡಿಸ್ಕಷನ್ ಬಿಟ್ಟು ಇವು ಯಾವ ಅಂತಾರಲ್ಲ, ಕೆಲ್ಸಕ್ಕೆ ಬರಲ್ದವು ತಗೊಂಬಂದು ಈಗ ಬೈ ಎಲೆಕ್ಷನ್ ಬರ್ತಾ ಐತಲ್ಲ, ಅದಕ್ಕೆ ಸಿಂಪತಿ ಕ್ರಿಯೇಟ್ ಮಾಡಕ್ಕೆ ಇವೆಲ್ಲ ನಾಟಕಗಳು ನನ್ ಕೇಳಿದ್ರು.
ಎಲ್ಲ ಕಾನೂನು ಪ್ರಕಾರ ಎಲ್ಲ ತನಿಖೆ ಆಗ್ಲಿ ಅಂತೀರಿ ಸರ್?
ಎಲ್ಲವೂ ಆಗ್ಲಿ, ಅದ್ರಾಗ ಏನೈತಿ? ಈಗ ನಮ್ದ್ರಾಗ ಯಾವ ಒಂದು ಕಪ್ ಚುಕ್ಕಿ ಬಂದಿಲ್ಲ ಇಲ್ಲಿ ಮಠ. ಏನಿದೆ ಮೊದಲನೇ ಸತಿ ಅಲ್ಲಿ ನಾನು ಮಂತ್ರಿ ಆಗಿರೋದು, ಮೂರನೇ ಬಾರಿ ಮಂತ್ರಿ ಆದ್ರೂ ಯಾವ ಕಪ್ ಚುಕ್ಕಿನೂ ಇಲ್ಲ. ಇವರು ಕ್ರಿಯೇಟ್ ಈಗೇನು ಹೊಸದ ನೋಡ್ತದವ ಇವ್ರನ್ನ? ಹಾಂ, ಏನಪ್ಪ, ಅದಕ್ಕೆ ಒಂದು ಸಮಾಧಾನದಿಂದ ಇದ್ದು ಎಲ್ಲರನ್ನು ಕೇಳಿ ಅದು ಆಮ್ಯಾಗ ಅಧಿಕಾರಿಗಳು ಏನು ಮಾಡ್ತಾರೆ ಪಾಪ? ಅಧಿಕಾರಿಗಳು ಕಾನೂನು ಹೆಂಗೈತೆ ಹಂಗೆ ನಡೆಸ್ಕೊಂಡು ಹೋಗ್ತಾರೆ. ಈಗ ನಾನು ತಪ್ಪು ಮಾಡಿದ್ರು ನನಗೆ ಅಡ್ವೈಸ್ ಮಾಡ್ಬೇಕು, ಇಲ್ಲ ನಾನು ತಪ್ಪು ಮಾಡಿದ್ರು ನನಗೆ ಶಿಕ್ಷೆ ಆಗ್ಬೇಕು. ಇವ್ರು ಅಧಿಕಾರಿಗಳ ಮ್ಯಾಗ ದೌರ್ಜನ್ಯ ಮಾಡೋದು, ಅಧಿಕಾರಿಗಳಿಗೆ ಏಕವಚನದಾಗ ಬೈಯೋದು, ಆ ರೀತಿ ಆಗಬಾರ್ದು. ಆ ಸಂಪ್ರದಾಯ ಅಲ್ಲ. ಅದನ್ನ ತಿಳ್ಕೊಂಡು ಮಾತಾಡಲಿ. ಅದು ಬಿಟ್ಟು ಹಿಂಗೆ ಮಾಡಿದೆ, ಇದಕ್ಕೆ ಯಾರು ಬಗ್ಗಲ್ಲ ಎಗ್ಗಲ್ಲ. ಏನೋ ಇವೆಲ್ಲ ನೋಡಿಬಿಟ್ಟವೆ ಅಂತಾರೆ ಎಲ್ಲ ದಾದಾಗಿರಿನ. ಅದಕ್ಕೆ ಯಾವ ನಡೆಯಲ್ಲ. ಸಮಾಧಾನದಿಂದ ಶಾಂತವಾಗಿ ಹಿಂಗೆ ಹಿಂಗೆ ಕೆಲ್ಸಗಳಾಗಬೇಕು, ಹಿಂಗೆ ಜಿಲ್ಲಾ ಆಡಳಿತದಿಂದ ಹಿಂಗಾಗಬೇಕು ಅಂದ್ರೆ ನಾವು ಎಲ್ಲರೂ ಸೇರಿ ಮಾಡೋಣ.